ನೋಡು ಸೋದರ ನಮ್ಮವರು ಕಾದಾಡಿ ಮಡಿದಿಯ ಹೆಣನ ರಾಶಿಯೋ.
ನೋಡಯ್ಯ,
ಆ ನೋಡು ಸೋದರ ನಮ್ಮವರು ಕಾದಾಡಿ ಮಡಿದಿಯ ಹೆಣನ ರಾಶಿಯೋ. ನೋಡಿ ಸಹಿಸುವುದೆಂತು, ನೋಡಿ ಸಹಿಸುವುದೆಂತು ನಾಟಕ ಆಡಬೇಡ. ನೋಡಿ ಸಹಿಸುವುದೆಂತು ನಾಟಕ ಆಡಬೇಡ. ನೋಡು ಸೋದರ ನಮ್ಮವರು ಕಾದಾಡಿ ಮಡಿದಿಯ ಹೆಣನ ರಾಶಿಯ ನೋಡು ಸೋದರ. ನೋಡಿ ಸಹಿಸುವುದೆಂದು ನಾಟಕ ಮಾಡಬೇಡ, ನಾಟಕ ಆಡಬೇಡ. ನೋಡು ಸೋದರ. ಆ ಆ ಆ
ಅಯ್ಯ ಸೋದರ ಕೃಷ್ಣ, ಪ್ರಪಂಚದಲ್ಲಿ ಎಲ್ಲಿಯೇ ಆಗಲಿ ಅಧರ್ಮ ತಾಂಡವಾಡುತ್ತಿದ್ದಾಗ ಒಂದಲ್ಲ ಒಂದು ರೀತಿಯಲ್ಲಿ ನೀನು ಅಲ್ಲಿ ಪ್ರವೇಶ ಮಾಡಿಕೊಂಡು ಅದನ್ನು ತಡೆ ಹಿಡಿಯುತ್ತಿದ್ದವ ನೀನು.
ಅಣ್ಣ. ಹೌದು.
ಧರ್ಮವನ್ನು ಉದ್ಧರಿಸಬೇಕು, ಅಧರ್ಮವನ್ನು ನಾಶ ಮಾಡಬೇಕು. ನಿನ್ನ ಮೂಲವಾದಂತಹ ಉದ್ದೇಶ ಅದುವೇ. ಎಲ್ಲವನ್ನು ಅರಿತುಕೊಂಡಿದ್ದೇನೆ. ಈ ದ್ವಾರಕೆಯ ಸಭೆಯಲ್ಲಿ ನಾನು ಒಡ್ಡೋಲಗಸ್ಥನಾಗಿದ್ದಾಗ, ಕೆಲವೊಮ್ಮೆ ನಿನ್ನನ್ನು ಕಾಣದೇ ಇದ್ದಾಗ ಕೋಪಗೊಂಡು ನಿನ್ನನ್ನು ಹೀಯಾಳಿಸಿದ್ದುಂಟು.
ಸರಿ.
ಆದರೆ ಸ್ಪಷ್ಟವಾಗಿ ನಿನ್ನನ್ನು ಅರಿತುಕೊಂಡವ ನಾನು. ಇದನ್ನು ಯಾಕೆ ಹೇಳುತ್ತೇನೆ ಅಂದರೆ, ಎಲ್ಲಿಯೋ ಆಗುವ ಅಧರ್ಮವನ್ನು ತಡೆ ಹಿಡಿಯುವ ನೀನು.
ಯಾಕೆ?
ಇಂದು ಈ ದ್ವಾರಕೆಯಲ್ಲಿ ನಮ್ಮವರೇ ಯಾದವರು ಅವರವರೇ ಕುಡಿದುಕೊಂಡು ಹೀಯಾಳಿಸಿಕೊಂಡು ಹೊಡೆದಾಡುತ್ತಾ ಇರಬೇಕಂತಾದರೆ ನೀನು ಮಧ್ಯ ಪ್ರವೇಶ ಮಾಡಬೇಕಿತ್ತು, ಅವರಿಗೆ ಬುದ್ಧಿವಾದ ಹೇಳಬೇಕಿತ್ತು, ತಡೆಯಬೇಕಿತ್ತು. ಏನು ಅರಿಯದವನಂತೆ ದೂರ ಉಳಿದುಕೊಂಡೆ.